ಹೆಣ್ಣು ಕೇಳಕ್ ಹೋಗ್ಬೇಕಂತ ನಾವು ಸಾಹೇಬ್ರ ಮನೆಗೆ ಹೋಗ್ತೀವಿ.
ಹೌದು ಹೌದು, ಹಂಗೇನ್ ಬರ್ತೇರಿಪ್ಪ.
ಹಾ, ಮೂವತ್ತೈದು ವರ್ಷ ಹಾಡಿಕೆ ಮಾಡ್ರಿ, ನಿಮಗ ನಮ್ಗೆ ಏನು ಸಂಬಂಧ ಇಲ್ಲ. ನಾ ಬ್ಯಾರೆ ಎತ್ತಿದ್ದೀನಿ. ನಾ ಹೇಳಿದ ಇದು ಹಾಲ ಮತ್ತ ಹಂತ ಹಂತವಾಗಿ ಪ್ರಚಲಿತವಾಗಿ ಬಂದೈತಿ.
ಹಾ ಹಾ ಹೌದು ಹೌದು.
ಹೇಳಿದ್ರೆ ನೀವು ಮುದ್ದಾಯಿ ಮುದ್ದುಗೌಡನಿಂದ
ಹಾ ಹಾ
ಪದಮಗೊಂಡ ನಲವತ್ತೆರಡು ಮಂದಿ ಮಕ್ಕಳಾದ್ರು, ಇಪ್ಪತ್ತೊಂದು ಮಂದಿ ಹತ್ತಿ ಕಂಕಣದವ್ರು, ಇಪ್ಪತ್ತೊಂದು ಮಂದಿ ಉಣ್ಣಿ ಕಂಕಣದವರಾದ್ರು.
ಹೌದು.
ದಡಗ ಬದಲ ಮಾಡಿ ನಿಮ್ಮಲ್ಲೇ ಲಗ್ನ ಹಾಕೋತ್ ಬಂದ್ರಿ, ಅಣ್ಣ ತಮ್ಮ ಲಗ್ನ ಹಾಕೋತ್ ಬಂದ್ರಿ, ನಮ್ಮದ್ ಹಂಗಿಲ್ಲ ಅಂದ.
ಹಾ ಹಾ
ನಿಮ್ಮದು ಹೆಂಗ್ ಬತ್ ಹೇಳ. ನಿಮ್ಮದ ನೀವು ನಮ್ಮನೆಗೆ ಹೆಣ್ಣು ಕೇಳಕ್ ಬಂದ್ರೆ ನೀ ಯಾವ ಜಾತಿಯವ್ರ ಮೊದಲು ಹೇಳಿ ನನಗೆ ಹೊಟ್ಟೆ ಮಾಡಿ ಮುಂದಿನ ಸಂಧಿ.
ಹೇಳ್ತಾರೆ ಹೇಳ್ತಾರೆ ಅಲ್ಲೇನು ಹೇಳ್ತಲ್ಲ.
ಏ ನೀವು ಸ್ವಲ್ಪ ತಡಿ.
ಹಾ ಏನಂತ್ರಿಪ್ಪ?
ಮಾಸ್ತರ್ ಹೇಳ್ದ, ನಾ ಡಾಕ್ಟರ್ ಇದ್ದಿದ, ನಾ ಗುಳಿಗಿನ ಅದ ನನ್ನ ಬಲ್ಲಿ, ಚೂಜಿನ ಅದ, ಎರಡು ಅದ.
ಹಾ ಹಾ ಹೌದು.
ನೀವು ಬರೇ ಗುಳಿಗೆ ಚೂಜಾಗಿದ್ರೆ ನಾ ಆಪರೇಷನ್ ಮಾಡೋ ಮಗ ಇದ್ದಾನ.
ನೀವು ಆಪರೇಷನ್ ಮಾಡಿದ್ರೆ ನಾ ಸಿದ್ರಿಂಗ್ ಮಾಡ್ತೀನಿ.
ಏ ಎಡ್ಡು ಹಂಗ
ಹಾ ಕೈ ಹಾಕಿ ಸಿಕ್ಕಿದ್ರು
ಹಾ ಏನಂಗ ಮಾತಾಡಿದ್ರೆ?
ಇರ್ಲಿ.
ನಾ ಡಾಕ್ಟರ್ ಇದ್ದೀನಿ, ನಾ ಗುಳಿಗೆ ಕೊಡ್ತೀನಿ, ಇಂಜೆಕ್ಷನ್ ಕೊಡ್ತೀನಿ.
ಹೌದು
ನಲವತ್ತು ವರ್ಷ ಕಲಾವಿದರು ಇದ್ರಿ ಸರ್ಗಳು, ಹಂಗ ಮಾತಾಡ್ದಲ್ಲ. ಇಲ್ಲಿ ಹತ್ತಿ ಕಂಕಣದವರು ಹತ್ತಿ ಕಂಕಣದವರು, ಉಣ್ಣಿ ಕಂಕಣದವ್ರು ಉಣ್ಣಿ ಕಂಕಣದವ್ರು ಆಗ್ಬೇಕಾದ್ರೆ ಇದಕ್ಕೊಂದು ಕಾರಣ.
ಹೌದು.
ಮೂಲತಃ ಅಣ್ಣ ತಮ್ಮರ ಲಗ್ನ ಎಲ್ಲಿ ಮಾಡ್ಲಿಲ್ಲ.
ಹಾ ಹೌದು
ನಮ್ಮಲ್ಲಿ ಹಿರಿಯರು ಹೇಳ್ಕೊತ ಬಂದ್ರು, ಮುದ್ದಾಯಿ ಮುದ್ದುಗೌಡನಿಂದ ಈ ಕಡೆ ಹಾಲು ಮತ್ತ ಇಪ್ಪತ್ತಂದ್ರ ಕುರುಬ ಜನಾಂಗ ಈ ಕಡೆ ಐತೆ ಅನ್ನೋದು ತಪ್ಪು ಮಾತ. ಅಡಿಗೆ ಪೂರ್ವದಲ್ಲಿ ಕುರುಬ ಹುಟ್ಟಕ್ಕಿನ್ನ ಮೊದಲ ಕುಲವಿಲ್ಲ ಗೋತ್ರವಿಲ್ಲ ತಿಳಿ ಅಲ್ಲಮ ಪ್ರಭು ಹೇಳ್ಯಾರ.
ಹೌದು ಹೌದು.
ಕುರುಬನೇ ಆದಿ ಮೂಲ ತಿಳಿಯಾರ.
ಹಾ ಹಾ
ಮೊದಲ ಕುರುಬ ಹುಟ್ಟಿ ಬಂದ ನಂತರ ಹಲವಾರು ಅಟ್ರಾಪಗಡಿ ಜಾತಿಗಳೆಲ್ಲ ಹುಟ್ಟುಗೊತ್ತು ಬಂದ ಕುರುಲಾಗಿ.
ಹೌದು ಹೌದು.
ಮುಂದ ಇದಕ್ಕೆ ಹಾಲು ಮತದವ್ರು ಎತ್ತಿ ಯಾಕಂದ್ರ ವಿಹಾರ ಸಂಚಾರಕ್ಕಾಗಿ ಪಾರ್ವತ ದೇವಿ ಮಲಿ ಹಾಲ ಧರಣಿಗೆ ಬಿದ್ದ ಮಣ್ಣಿನಿಂದ ಆ ಮುದ್ದಿಗಳ ತಯಾರು ಮಾಡಿ ಅವಕ್ಕೆ ಜೀವಕಾಲ ತುಂಬಿದಾಗ ಅಲ್ಲಿ ಮತ ಹುಟ್ಟುತ್ತಲ್ಲಿ. ಕುರುಬ ಜನಾಂಗ ಮೊದಲಿತ್ತು, ತೆರಾಗಿರ್ಲಿ ನಿಮಗ.
ಹಾ ಹಾ
ಹಾಲು ಮತ ಅನ್ನೋದು ಇಲ್ಲಿಂದ ಮತ ಹುಟ್ಟಲಕರ ಕುರುಬ ಜನಾಂಗ ಹಿಂದೆ ಇತ್ತು.
ಹೌದು ಹೌದು
ಅವಾಗ ಅವ್ರು ಹತ್ತು ಕಂಕಣದಲ್ಲಿ ಇದ್ರು. ಪದಮಗೊಂಡ ಇಪ್ಪತ್ತೊಂದು ಮಕ್ಕಳಿಗೆ ಮೊದಲು ಜನಾಂಗ ಇತ್ತಲ್ಲ, ಅಲ್ಲಿ ಬಿಗ್ತಾನ ಮಾಡ್ಕೊತ ಬಂದ್ರು ಇವ್ರು ಅಣ್ಣ ತಮ್ಮರಲ್ಲ, ತಲೆಯಾಗಿರ್ಲಿ ನಿಮಗ.
ಹೌದು ಹೌದು
ಮೊದಲ ಅಡವಿಯೊಳಗ ಗಂಧರ್ಗಿರಿ ಪರ್ವತದೊಳಗೆ ಗಂಧರಕ್ಷೆಯನ್ನ ತಂದ ಪದಮಗೊಂಡ ರೇವಣ ಸಿದ್ಧ ಲಗ್ನ ಮಾಡಿದ.
ಹೌದು.
ಮುಂದ ಪದಮಗೊಂಡ ಲಗ್ನ ಮಾಡಂತ ರೇವಣ ಸಿದ್ಧ ಲಗ್ನ ಮಾಡಿದಂತ ಸಂದರ್ಭದಲ್ಲಿ ಇವರು ಸಂತತಿಯನ್ನು ಉಣ್ಣಿ ಕಂಕಣದ ಬೆಳೆಸದ ಇವರು ಸಂಘಟನೆ ಬಿಗ್ತಾನ ಮಾಡೋದು ಹೆಂಗ, ಇವರು ಕುಳಿ ಬೆಳಿಬೇಕಾದ್ರೆ ಹೆಂಗಂತ ರೇವಣ ಸಿದ್ಧ ವಿಚಾರ ಮಾಡಿ ತಿರುಗುತ್ತಿದ್ದ.
ಹಾ ಹಾ
ಆ ಸಂದರ್ಭ ಒಳಗ ಹಾಲು ಮತ್ತು ಜನಾಂಗದ ಹೆಣ್ಣು ಕೇಳಕ್ ಹೋಗ್ಬೇಕಂತ ನಾವು ಸಾಹೇಬ್ರ ಮನೆಗೆ ಹೋಗ್ತೀವಿ.
ಹೌದು ಹೌದು, ಹಂಗೇನ್ ಬರ್ತೇರಿಪ್ಪ.
ಹಾ ಮೂವತ್ತೈದು ವರ್ಷ.